ಓದುವ ಕೋಣೆ ಮನೆಯ ಪೂರ್ವಕ್ಕಿದ್ದರೆ ಉತ್ತಮ. ಉತ್ತರ ಹಾಗೂ ಈಶಾನ್ಯಕ್ಕೂ ಓದುವ ಕೋಣೆ ಇರಬಹುದು. ಓದುವ ಕೋಣೆಯಲ್ಲಿ ಟೇಬಲ್ನ್ನು ಪೂರ್ವಕ್ಕೆ ಅಥವಾ ಉತ್ತರಕ್ಕೆ ಮುಖ ಮಾಡಿ ಇಡಬೇಕು. ಟೇಬಲ್ ಗೋಡೆಗೆ ತಾಗದಂತೆ ಸ್ವಲ್ಪ ಅಂತರದಲ್ಲಿರಲಿ. ಓದುವ ಕೋಣೆಗೆ ಕಪ್ಪು ಬಣ್ಣ ಬಳಿಯಬಾರದು. ಓದುವ ಕೋಣೆಗೆ ಕಿಟಕಿಗಳು ಇದ್ದರೆ ಉತ್ತಮ. ಓದುವಾಗ ಹಳೆಯ ಮರದ ಜಂತಿಯ ಕೆಳಗೆ ಕುಳಿತು ಓದಬಾರದು. ಓದುವಾಗ ಪೂರ್ವಕ್ಕೆ ಮುಖ ಮಾಡಿ ಓದುವುದು ಶ್ರೇಯಸ್ಕರ. ಓದುವಾಗ ಉತ್ತರಕ್ಕೂ ಮುಖ ಮಾಡಿ ಓದಬಹುದು. ಪುಸ್ತಕ ಇಡುವ ಕಪಾಟು ಬುಕ್ ಶೆಲ್ಫ್ ಪೂರ್ವಕ್ಕಿರಲಿ. ಪುಸ್ತಕ ಇಡುವ ಬುಕ್ ಶೆಲ್ಫ್ ಕಪಾಟು ಉತ್ತರ ಈಶಾನ್ಯಕ್ಕೂ ಇಡಬಹುದು. ಓದುವ ಕೋಣೆಗೆ ತಿಳಿ ಬಣ್ಣ ಲೈಟ್ ಕಲರ್ ಇದ್ದರೆ ಉತ್ತಮ. ಓದಲು ಬಳಸುವ ಟೇಬಲ್ ನಿಯತಾಕಾರ ಚೌಕಾಕಾರದಲ್ಲಿದ್ದರೆ ಒಳಿತು. ಓದುವ ಕೋಣೆಯಲ್ಲಿ ಕನ್ನಡಿ ಇರದಿರುವುದು ಸೂಕ್ತ. ಸ್ಟಡಿ ರೂಮ್ನ ಮಧ್ಯದಲ್ಲಿ ಪೀಠೋಪಕರಣ, ಪುಸ್ತಕ ಇಡುವ ಟೇಬಲ್ ಇಡಬಾರದು. ಸ್ಟಡಿ ರೂಮ್ನಲ್ಲಿ ಟಿವಿ ಇಡದಿರುವುದೇ ಸೂಕ್ತ. ಟೇಬಲ್ ಆಗ್ನೇಯದಲ್ಲಿ ಟೇಬಲ್ ಲ್ಯಾಂಪ್ ಇಡಬೇಕು. ಪೂರ್ವಕ್ಕೆ ಮುಖಮಾಡಿ ವಿದ್ಯಾರ್ಥಿಗಳು ಮಲಗುವುದು ಉತ್ತಮ. ಮನೆಯ ಹಿರಿಯರು ನೈಋತ್ಯ ಮೂಲೆಯಲ್ಲಿ ಕುಳಿತು ಪೇಪರ್, ಕತೆ, ಪುಸ್ತಕ ಓದಬಹುದು. ಕಿಟಕಿಗಳು ಮನೆಗೆ ಅತ್ಯಂತ ಶೋಭಾಯಮಾನ ಮತ್ತು ಪ್ರಶಾಂತತೆಯ ಪ್ರತೀಕವಾದುದು. ಕಿಟಕಿಗಳು ಯಾವಾಗಲೂ ಬಾಗಿಲುಗಳ ಬಳಿಯಲ್ಲಿರಬೇಕು. ಇದು ಹೆಚ್ಚು ಆಹ್ಲಾದ ಮನೋಭಾವನೆಗಳನ್ನು ತರಿಸುವಂತೆ ಇರುತ್ತದೆ. ಪಶ್ಚಿಮ ಅಥವಾ ಪೂರ್ವ ದಿಕ್ಕುಗಳಿಗೆ ವಿಶಾಲವಾದ ಕಿಟಕಿಗಳನ್ನು ನಿರ್ಮಿಸುವುದು ಶುಭಕರವಾಗಿದೆ. ಇದರಿಂದಾಗಿ ಮನೆಯೊಳಗೆ ಸಕಾರಾತ್ಮಕ ಗಾಳಿ ಬೆಳಕು ಪ್ರವೇಶಿಸಲು ಸಾಧ್ಯವಾಗುತ್ತದೆ. ಉತ್ತರ ದಿಕ್ಕಿಗೆ ಹೆಚ್ಚು ಕಿಟಕಿಗಳನ್ನು ಇರಿಸುವುದರಿಂದ ಸಂಸಾರದಲ್ಲಿ ಧನಧಾನ್ಯ ಸಮೃದ್ಧಿ ಉಂಟಾಗುತ್ತದೆ. ಲಕ್ಷ್ಮಿ ಮತ್ತು ಕುಬೇರನ ಕೃಪಾದೃಷ್ಟಿ ಸದಾ ಆ ಮನೆಯ ಮೇಲೆ ಇರುತ್ತದೆ. ಕಿಟಕಿಗಳನ್ನು ಯಾವಾಗಲೂ ಗೋಡೆಯ ಮೇಲೆ ಕೆಳಗೆ ನಿರ್ಮಿಸಬಾರದು, ಒಂದೇ ಸಾಲಿನ ಸಮತಟ್ಟಾದಲ್ಲಿ ನಿರ್ಮಿಸಬೇಕು. ಕಿಟಕಿಗಳು ಒಳಗಿನಿಂದ ತೆರೆಯುವಂತಿರಬೇಕು. ಕಿಟಕಿ ಬಾಗಿಲುಗಳು ಒಳಕ್ಕೆ ಬರುವಂತಿರಬೇಕು ಮತ್ತು ಎರಡು ಕಡೆ ಎಡಬಲಗಳಿಗೆ ತೆರೆಯುವಂತಿರಬೇಕು. ಒಂದು ಅಥವಾ ಮೂರು ಬಾಗಿಲಿನ ಕಿಟಕಿಗಳು ವಾಸ್ತುವಿನ ದೃಷ್ಟಿಯಿಂದ ಮಂಗಳಕರವಾದುದಲ್ಲ. ವಾಯು ಪ್ರದೂಷಣೆಯಿಂದ ರಕ್ಷಿಸಲು ಮನೆಗೆ ಯಾವ ದಿಕ್ಕಿನಿಂದ ಒಳ್ಳೆಯ ಗಾಳಿ ಪ್ರವೇಶವಾಗುವ ಸಾಧ್ಯತೆಗಳು ಇವೆಯೋ ಅವುಗಳ ವಿರುದ್ಧ ದಿಕ್ಕಿಗೆ ಎಕ್ಸ್ಹಾಸ್ಟ್ ಫಂಕ್ಗಳನ್ನು ಅಳವಡಿಸಬೇಕು. ಗಾಳಿ ಬೆಳಕೆಂಬುದು ಮನೆಯ ಪರಿಸರವನ್ನು ಸದಾ ಉನ್ನತ ಸ್ಥಿತಿಯಲ್ಲಿ ಇರಿಸುವಂತಹದ್ದಾದ್ದರಿಂದ ಎಷ್ಟು ಸಾಧ್ಯವೋ ಅಷ್ಟು ವಿಶಾಲವಾದ ಕಿಟಕಿಗಳನ್ನು ಅಳವಡಿಸುವುದು ಮನೆಗೆ ಸಮೃದ್ಧಿಯನ್ನು ತಂದುಕೊಡುವುದರಲ್ಲಿ ಸಂದೇಹವಿಲ್ಲ. ಡ್ರಾಯಿಂಗ್ ಹಾಗೂ ಡೈನಿಂಗ್ ರೂಂಗಳು ಈ ಭಾಗದಲ್ಲಿ ಹೇರಳವಾಗಿ ಬೆಳಕು ಬೀಳುತ್ತಿರಬೇಕು. ಸ್ವಲ್ಪವೂ ಕತ್ತಲೆ ಇರುವಂತಿಲ್ಲ. ಇಲ್ಲಿಗೆ ಹಸಿರು ಬಣ್ಣವನ್ನು ಪ್ರಯೋಗ ಮಾಡಿ ನೋಡಬಹುದು. ಉತ್ತರ ಹಾಗೂ ಪೂರ್ವ ದಿಕ್ಕಿನ ಕಡೆಯ ಗೋಡೆಗಳೆಡೆಗೆ ಹಗುರವಾದ ಫರ್ನಿಚರ್ಗಳನ್ನಿರಿಸಿ. ಎಂದಿಗೂ ಈ ಭಾಗದಲ್ಲಿ ಭಾರವಾದ ಫರ್ನಿಚರ್ ಇರಿಸಬಾರದು. ಉತ್ತರ ಹಾಗೂ ಪೂರ್ವ ದಿಕ್ಕುಗಳ ಗೋಡೆಗಳತ್ತ ದೊಡ್ಡ ದೊಡ್ಡ ಗಾಜುಗಳನ್ನು ಹಾಕುವುದರಿಂದ ಈ ಗೋಡೆಗಳ ಪ್ರಭಾವ ಉತ್ತಮವಾಗಿ ಹೊರಬೀಳುತ್ತವೆ. ಅಕಸ್ಮಾತ್ ಈ ಗೋಡೆಗಳನ್ನು ಅಲಂಕರಣಗೊಳಿಸಿದಲ್ಲಿ ಆಗ ಮನೆಯಲ್ಲಿ ನೆಲೆಸಿರುವವರ ಆರೋಗ್ಯ ಉತ್ತಮವಾಗಿರುತ್ತದೆ.
ಜೊತೆಗೆ ಪ್ರಸನ್ನತೆಯು ಖಾಯಂ ಆಗಿರುತ್ತದೆ. ಜಲತತ್ವಕ್ಕೆ ಉತ್ತರ ಹಾಗೂ ಉತ್ತರ ಪೂರ್ವದ ಗೋಡೆಗಳಲ್ಲಿ ಸ್ಥಾನ ನೀಡಬೇಕು. ಇದರಿಂದಾಗಿ ಅಲ್ಲಿ ನೆಲೆಸಿರುವಂತವರಿಗೆ ಜೀವನದಲ್ಲಿ ಅಭಿವೃದ್ಧಿ ದೊರಕುತ್ತದೆ. ಉತ್ತರ ಪೂರ್ವ ಭಾಗದಲ್ಲಿ ತಾಜಾ ಹೂವುಗಳನ್ನು ಇರಿಸುವುದು ಅತ್ಯಂತ ಶ್ರೇಷ್ಠಕರ. ವಾತಾವರಣವನ್ನು ಸುಖಪ್ರದಗೊಳಿಸಲು ಉತ್ತಮವಾದ ಸುಗಂಧದ ಅವಶ್ಯಕತೆ ಇರುತ್ತದೆ. ನಿಮ್ಮ ಮನೆಯನ್ನು ಸುಗಂಧಮಯಗೊಳಿಸಲು ಎರೋಮಾ ಆಯಿಲ್ ಬಳಸಿರಿ. ಸಮುದ್ರದ ಉಪ್ಪಿನಿಂದ ಕೂಡಿದ ಪೆಟ್ಟಿಗೆಯೊಂದನ್ನು ಮನೆಯಲ್ಲಿರಿಸುವುದರಿಂದ ನಕಾರಾತ್ಮಕ ಶಕ್ತಿಯು ಮನೆಯ ಒಳಗೆ ಪ್ರವೇಶಿಸಲಾರದು. ಲಿವಿಂಗ್ ಹಾಲ್ನ ಸಕಾರಾತ್ಮಕ ವಾತಾವರಣವನ್ನು ಹೆಚ್ಚುಗೊಳಿಸಲು ಕ್ವಾರ್ಟ್ಸ್ ಕ್ರಿಸ್ಟಲ್ ಅನ್ನು ಇರಿಸುವುದು ಅತ್ಯವಶ್ಯಕ. ಲಿವಿಂಗ್ ಹಾಲ್ನಲ್ಲಿ ಹಳದಿ ಬಣ್ಣದ ಹಾಗೂ ಕೆಂಪು ಬಣ್ಣದ ಹೂವುಗಳನ್ನು ಇರಿಸುವುದರಿಂದ ಒಂದು ರೀತಿಯ ಆರೋಗ್ಯಕರ ವಾತಾವರಣ ನಿರ್ಮಾಣಗೊಂಡು ಸುಖಪ್ರದವಾಗಿ ಇರಬಲ್ಲದು. ಡೈನಿಂಗ್ ಟೇಬಲ್ನ ಮೇಲೆ ಯಾವಾಗಲೂ ತಾಜಾ ಹಣ್ಣುಗಳನ್ನಿರಿಸಿ. ಅಲ್ಲಿನ ಉತ್ತರ ದಿಕ್ಕಿನೆಡೆಗಿರುವ ಗೋಡೆಯ ಮೇಲೆ ಗಾಜಿನ ಕನ್ನಡಿಯನ್ನು ಹಾಕಿರಿ. ಏಕೆಂದರೆ ಫಲಗಳ ಉತ್ತಮ ಪ್ರಭಾವವು ಪ್ರತಿ ಒಂದು ಜಾಗದಲ್ಲೂ ಕಂಡುಬರಲಿ. ಡೈನಿಂಗ್ ಟೇಬಲ್ ಮೇಲೆ ಎಂದಿಗೂ ಉಪ್ಪಿನಕಾಯಿ, ಕಟ್ಲರಿ, ವಿಶೇಷವಾಗಿ ಚಾಕು, ಚೂರಿ ಅಥವಾ ಫೋರ್ಕ್ ಇರಿಸಬೇಡಿ. ಔಷಧಿಗಳನ್ನು ಅಲ್ಲಿರಿಸದಿರ. ಡ್ರಾಯಿಂಗ್ ರೂಮಿನಲ್ಲಿ ಏನನ್ನು ಪ್ರದರ್ಶಿಸುವಿರೋ ಅಥವಾ ಏನೇನು ಕಂಡು ಬರುತ್ತವೆಯೋ ಇವುಗಳ ಆಧಾರದ ಮೇಲೆ ನಿಮ್ಮ ಐಶ್ವರ್ಯ, ಸಫಲತೆ ಇತ್ಯಾದಿಗಳು ಗೋಚರಿಸುತ್ತವೆಂದು ನಂಬಲಾಗುತ್ತದೆ. ಬೆಡ್ರೂಮ್ ನಮ್ಮ ಜೀವನದಲ್ಲಿ ಬೆಡ್ರೂಮ್ಗೆ ಹೆಚ್ಚು ಮಹತ್ವದ ಸ್ಥಾನವಿದೆ. ಜೀವನದ ಬಹಳ ಕಾಲವನ್ನು ನಾವಲ್ಲೇ ಕಳೆದಿರುತ್ತೇವೆ. ಯಾವಾಗಲೂ ಬೆಡ್ರೂಮ್ನು ದಕ್ಷಿಣ ಪಶ್ಚಿಮ ದಿಕ್ಕಿನ ಕಡೆಗೆ ನಿರ್ಮಿಸಬೇಕು. ಇದು ಎಲ್ಲಕ್ಕಿಂತಲೂ ಅತಿ ಹೆಚ್ಚು ಆರಾಮದಾಯಕ ಹಾಗೂ ಶಕ್ತಿಶಾಲಿ ಪ್ರದೇಶವಾಗಿರುತ್ತದೆ. ಮನೆಯ ಮಾಲೀಕನಾದವನು ಈ ಭಾಗದಲ್ಲಿ ಶಯನ ಕೋಣೆ ನಿರ್ಮಿಸಿದರೆ ಅತ್ಯುತ್ತಮ. ಗರ್ಭಿಣಿ ಮಹಿಳೆಯರಿಗೆ ಎಂದಿಗೂ ಕೂಡ ಉತ್ತರ ಪೂರ್ವ ದಿಕ್ಕಿನಲ್ಲಿ ಮಲಗಲು ಬಿಡಲೇಬಾರದು. ಆ ದಿಕ್ಕಿನಲ್ಲಿರುವ ಬೆಡ್ರೂಮ್ನಲ್ಲಿ ಮಲಗುವುದರಿಂದ ಗರ್ಭಪಾತ ಆಗುವ ಸಂಭವತೆಗಳು ಹೆಚ್ಚಾಗಬಲ್ಲವು. ನವವಿವಾಹಿತರನ್ನು ಎಂದಿಗೂ ದಕ್ಷಿಣ ಪಶ್ಚಿಮ ಭಾಗದಲ್ಲಿ ನಿರ್ಮಿತಗೊಂಡ ಬೆಡ್ರೂಮ್ನಲ್ಲಿ ಮಲಗಲು ಬಿಡಬಾರದು. ವಿಶೇಷವಾಗಿ ಅದು ಸಂಘಟಿತ ಪರಿವಾರವಾಗಿದ್ದು ಅಕಸ್ಮಾತ್ ಅಚಾತುರ್ಯದಿಂದ ಹೀಗಾಗಿ ಬಿಟ್ಟಲ್ಲಿ ಆಗ ಅವರುಗಳಲ್ಲಿ ತಾವೇ ಅಧಿಪತಿಗಳಾಗಬೇಕೆಂಬ ಭಾವನೆಗಳು ಮೂಡಿ ಮತಭೇದ ಉಂಟಾಗಲು ಕಾರಣವಾಗಬಲ್ಲದು. ಮಲಗುವ ವೇಳೆ ಯಾವಾಗಲೂ ತಲೆಯನ್ನು ದಕ್ಷಿಣ ದಿಕ್ಕಿನ ಕಡೆಗಿರಿಸಿಕೊಳ್ಳಿ. ಇದರಿಂದಾಗಿ ಚೆನ್ನಾಗಿ ನಿದ್ರೆ ಬರಬಲ್ಲದು. ಪೃಥ್ವಿಯಲ್ಲಿ ಎರಡು ಭಾಗಗಳಿವೆ. ಅವು ಉತ್ತರ ಹಾಗೂ ದಕ್ಷಿಣ. ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ವೇವ್, ವಿದ್ಯುತ್ ಅಯಸ್ಕಾಂತೀಯ ತರಂಗಗಳು ಉತ್ತರದಿಂದ ದಕ್ಷಿಣ ದಿಕ್ಕಿನತ್ತ ಚಲಿಸುತ್ತವೆ. ನಾವು ಮಲಗೋ ವೇಳೆ ತಲೆಯನ್ನು ಉತ್ತರ ದಿಕ್ಕಿನ ಕಡೆಗೆ ಹಾಕಿಕೊಂಡು ಮಲಗಿದಲ್ಲಿ ಆಗ ಈ ವಿದ್ಯುತ್ ಅಯಸ್ಕಾಂತೀಯ ತರಂಗಗಳ ಕಾರಣ ಖಂಡಿತವಾಗಿಯೂ ನಮಗೆ ಸಮಸ್ಯೆ ಉಂಟಾಗಬಲ್ಲದು. ಇದರಿಂದಾಗಿ ತಲೆ ಹಾಗೂ ದೇಹದಲ್ಲಿ ನೋವು ಕಾಣಿಸಿಕೊಳ್ಳಬಹುದು.
ಕೋಣೆಯ ಬಾಗಿಲ ಕಡೆಗೆ ಕಾಲನ್ನು ಹಾಕಿಕೊಂಡು ಮಲಗದಿರಿ. ಇದನ್ನು ಅಶುಭ ಎಂದು ಪರಿಗಣಿಸಲಾಗುತ್ತದೆ. ಇದರಿಂದಾಗಿ ಯಾವಾಗಲೂ ಅನಾರೋಗ್ಯಕರ ಸಂಕಟಗಳು ಉಂಟಾಗುತ್ತಲೇ ಇರುತ್ತವೆ. ಬೆಡ್ನ ಹಿಂದಕ್ಕೆ ಯಾವಾಗಲೂ ಒಂದು ಬಲಿಷ್ಠವಾದ ಗೋಡೆ ಇರಬೇಕು. ಆದರೆ ಬೆಡ್ನ ಹಿಂದೆ ದೊಡ್ಡ ಕಿಟಕಿ ಇರದಂತೆ ಎಚ್ಚರವಹಿಸಿ. ಅಕಸ್ಮಾತ್ ಹೀಗಿದ್ದಲ್ಲಿ ಅಸ್ಥಿರತೆಗಳು ಖಂಡಿತ ಉಂಟಾಗಬಲ್ಲದು. ಟಾಯ್ಲೆಟ್ ಗೋಡೆಯೊಂದಿಗೆ ಬೆಡ್ ಹೊಂದಿಕೊಂಡಿದ್ದರೆ ಇದು ಉಚಿತವಾಗಲಾರದು. ಏಕೆಂದರೆ ಇದರಿಂದಾಗಿ ನಕಾರಾತ್ಮಕ ಶಕ್ತಿಯು ಪ್ರವಹಿಸುತ್ತಿರುತ್ತದೆ. ಬೆಡ್ರೂಮ್ನಲ್ಲಿ ಯುದ್ಧ ದುಃಖಗಳನ್ನು ಪ್ರದರ್ಶಿಸಬಲ್ಲಂತಹ ಅಥವಾ ಕಾಡು ಮೃಗಗಳ ಚಿತ್ರಗಳನ್ನಾಗಲಿ ಎಂದಿಗೂ ಲಗತ್ತಿಸದಿರಿ. ಹಾಗೆ ಪಕ್ಷಿಯ ಅಥವಾ ಒಂಟಿ ಪ್ರಾಣಿಯ ಚಿತ್ರವನ್ನು ಹಾಕದಿರಿ. ಸಾಧಾರಣವಾಗಿ ಕೆಲವಾರು ಧರ್ಮ ಪ್ರವೃತ್ತಿಯುಳ್ಳ ಜನರು ಪರಮಾತ್ಮನ ಚಿತ್ರಪಟ ಹಾಕಿರುತ್ತಾರೆ. ಹೀಗೂ ಮಾಡಬಾರದು. ದೇವರಿಗಾಗಿ ಬೇರೆ ಇನ್ನೊಂದು ಕೋಣೆಯನ್ನೇ ನಿರ್ಮಿಸಿಬಿಡಿ. ಬೆಡ್ರೂಮ್ನಲ್ಲಿ ಜಲತತ್ವ, ಅಕ್ವೇರಿಯಂ, ಮತ್ಸ್ಯ ಸಂಗ್ರಹಾಲಯ ಇತ್ಯಾದಿಗಳನ್ನಿರಿಸದಿರಿ. ನೀರೆಂಬುದು ಒಂದು ಅಸ್ಥಿರ ತತ್ವ, ಆದ್ದರಿಂದಲೇ ಇದನ್ನು ಬೆಡ್ರೂಮ್ನಲ್ಲಿರಿಸಿದರೆ ಅಲ್ಲೂ ಅಸ್ಥಿರತೆ ನೆಲೆಸಬಲ್ಲದು. ಬೆಡ್ರೂಮ್ನಲ್ಲೆಂದಿಗೂ ಕನ್ನಡಿಯನ್ನು ಇರಿಸದಿರಿ. ಅಕಸ್ಮಾತ್ ಇದು ತೀರಾ ಅಸಾಧ್ಯವಾಗಿದ್ದಲ್ಲಿ ಆಗ ಮಲಗಿದ್ದಾಗ ನಿಮ್ಮ ನೆರಳು ಸಹ ಕನ್ನಡಿಯ ಮೇಲೆ ಬೀಳದಂತಿರೋ ಸ್ಥಳದಲ್ಲಿರಿಸಿರಿ. ನಿಮ್ಮ ಮಲಗೋ ಕೋಣೆಯಲ್ಲಿ ಕನ್ನಡಿ ಇರಿಸದಿರೋದೇ ಉತ್ತಮ. ಇದರಿಂದಾಗಿ ಪತಿ ಪತ್ನಿಯರಿಬ್ಬರೂ ಜಗಳವಾಡದಿರಬಲ್ಲರು. ಬೆಡ್ರೂಮ್ನಲ್ಲಿ ಎಂದಿಗೂ ಕ್ಯಾಶ್ ಲಾಕರನ್ನು ಇರಿಸಲೇಬೇಡಿ. ಬೆಡ್ರೂಮ್ನಲ್ಲೇ ಆಗಲಿ ಅಥವಾ ಮನೆಯ ಯಾವುದೇ ಭಾಗದಲ್ಲಾಗಲಿ ಬಲು ಪ್ರಾಚೀನವಾದ ವಸ್ತುಗಳನ್ನಿರಿಸದಿರಿ. ಏಕೆಂದರೆ ಅವುಗಳಲ್ಲಿ ಅದನ್ನು ಬಳಸಿದ್ದವರ ಶಕ್ತಿಗಳು ಇನ್ನೂ ನೆಲೆಸಿಯೇ ಇರಬಲ್ಲದು. ಬಾಗಿಲು ಮುಖ್ಯದ್ವಾರದ ಮೇಲೆ ಶುಭ ಪ್ರತೀಕಗಳಾದ ಕಲಶದಲ್ಲಿರುವ ತೆಂಗಿನಕಾಯಿ, ಲಕ್ಷ್ಮೀ ದೇವಿಯ ಪಾದಗಳು, ಸ್ವಸ್ತಿಕ್ ಇದರ ಎರಡು ಕಡೆಗಳಲ್ಲಿ ಸಿದ್ಧಿ ಬುದ್ಧಿಗಳಿದ್ದು ಶುಭ ಲಾಭ ಎಂದು ಬರೆಯಲ್ಪಟ್ಟಿರುವುದನ್ನು ಹಾಕಬೇಕು. ಸ್ವಸ್ತಿಕ್ ಅನ್ನು ಗಣೇಶನ ಪ್ರತೀಕ ಎಂದು ನಂಬಲ್ಪಡುತ್ತದೆ. ಸಿದ್ಧಿಬುದ್ಧಿಗಳಿಬ್ಬರೂ ಆತನ ಪತ್ನಿಯರು ಎಂದು ನಂಬಲಾಗಿ ಶುಭ ಹಾಗೂ ಲಾಭಗಳನ್ನು ಆತನ ಇಬ್ಬರು ಮಕ್ಕಳೆಂದು ಹೇಳಲಾಗುತ್ತದೆ. ಮುಖ್ಯದ್ವಾರವನ್ನು ಅಲಂಕರಣಗೊಳಿಸುವಾಗ ತೋರಣ ಹಾಗೂ ಅದನ್ನು ಕಟ್ಟಲು ಬಳಸುವ ದಾರಗಳು ಉತ್ತಮವಾಗಿರಬೇಕು. ಇದರ ಬಳಕೆಯಿಂದ ಭಾಗ್ಯವು ಚೆನ್ನಾಗಿ ಆಗಿ ಜೊತೆಗೆ ಕೆಟ್ಟ ಶಕ್ತಿಗಳನ್ನು ಒಳಗೆ ಬರದಿರುವಂತೆ ತಡೆ ಹಿಡಿಯಬಲ್ಲದು. ಅಡಿಗೆಮನೆ. ಮನೆಯಲ್ಲಿ ಅಡಿಗೆಮನೆಗೆ ವಿಶೇಷ ಸ್ಥಾನ. ಗಾಢವಾದ ಬಣ್ಣಗಳಾದ ಕೆಂಪು, ಕಿತ್ತಳೆ ಹಾಗೂ ಹಳದಿ ಬಣ್ಣಗಳ ಪ್ರಯೋಗಗಳನ್ನು ಇಲ್ಲಿ ನಡೆಸಬೇಕು. ಕಪ್ಪು ಬಣ್ಣವನ್ನಾಗಲಿ ಅಥವಾ ನೀಲಿ ಬಣ್ಣವನ್ನಾಗಲಿ ಇಲ್ಲಿ ಬಳಸದಿರಿ. ಕಿಚನ್ ಬಾಗಿಲು ಉತ್ತರ ದಿಕ್ಕಿನ ಕಡೆಯಿಂದ ತೆರೆದುಕೊಳ್ಳುವಂತೆ ಇರಬೇಕು. ಅಡಿಗೆಗೆ ಬಳಸುವ ಸ್ಟೋವನ್ನು ಕಿಚನ್ನ ಪೂರ್ವ ದಿಕ್ಕಿನ ಗೋಡೆಯ ಕಡೆ ಇರಿಸಬೇಕು. ಇದನ್ನು ಎಂದಿಗೂ ಉತ್ತರ ಪೂರ್ವ, ಈಶಾನ್ಯ ದಿಕ್ಕಿನಲ್ಲಿ ಇರಿಸದಿರಿ. ದಕ್ಷಿಣ ಪೂರ್ವ, ಆಗ್ನೇಯ ದಿಕ್ಕಾದರೂ ಪರವಾಗಿಲ್ಲ. ಅಡಿಗೆ ಮಾಡುವಾಗ ಎಂದಿಗೂ ಕಿಚನ್ ಬಾಗಿಲಿನ ಕಡೆಗೆ ಅಡಿಗೆ ತಯಾರಿಸುತ್ತಿರುವವರ ಪೀಠವು ತಿರುಗಿರಬಾರದು.
ನೀರಿನ ಕೊಡಗಳು ಕೂಡ ಪೂರ್ವಕ್ಕೆ ಅಥವಾ ಉತ್ತರ ಪೂರ್ವ ದಿಕ್ಕಿನ ಗೋಡೆಯತ್ತಲೇ ಬರುವಂತಿರಬೇಕು. ದಕ್ಷಿಣ ಹಾಗೂ ಪಶ್ಚಿಮ ದಿಕ್ಕುಗಳ ಕಡೆಗಿನ ಗೋಡೆಗಳನ್ನು ಭಾರವಾಗಿರುವಂತೆ ನಿರ್ಮಿಸಿರಿ. ನಂತರ ಅಲ್ಲಿ ಅತಿ ಹೆಚ್ಚು ವಸ್ತುಗಳನ್ನು ಅಲ್ಮೇರಾವನ್ನು ಇರಿಸಿರಿ. ನೆನಪಿರಲಿ, ಎಂದೆಂದಿಗೂ ಕಿಚನ್ನಲ್ಲಿ ದೇವರ ಮಂದಿರ ಇರಲೇಬಾರದು. ಅಲ್ಲಿ ಚೆನ್ನಾಗಿ ಗಾಳಿಯಾಡುವಂತಿರಬೇಕು. ಆಫೀಸ್ ಹಾಗೂ ಡೆಸ್ಕ್ ಕಚೇರಿಯ ಹಾಗೂ ಮೇಜುಗಳ ಆಂತರಿಕ ಭಾಗದಲ್ಲಿ ಅಕಸ್ಮಾತ್ ವಾಸ್ತು ಸರಿಯಾಗಿ ಅನುಸರಿಸಲ್ಪಟ್ಟಲ್ಲಿ ಆಗ ಆ ಕಾರ್ಯಕ್ಷೇತ್ರವು ಅಭಿವೃದ್ಧಿ ಹೊಂದುವುದರ ಜೊತೆಗೆ ನಿಮ್ಮ ಕಾರ್ಯಕ್ಷಮತೆಯಲ್ಲಿಯೂ ಅಪಾರ ಪ್ರಗತಿ ಕಂಡುಬರಬಲ್ಲದು. ಏನನ್ನು ಮಾಡಬೇಕು? ಕೆಲಸ ಮಾಡುವಾಗ ನಿಮ್ಮ ವದನವನ್ನು ಉತ್ತರ ದಿಕ್ಕಿಗೋ ಅಥವಾ ಪೂರ್ವದ ಕಡೆಗೋ ಇರಿಸಿಕೊಳ್ಳಿ. ಇದರಿಂದಾಗಿ ಮನುಷ್ಯನ ಒಳಗೆ ಒಂದು ರೀತಿ ತಾಜಾತನವು ಉಂಟಾಗಬಲ್ಲದು. ಹೆಚ್ಚು ಮನಸ್ಸಿಟ್ಟು ಕೆಲಸ ಮಾಡಲು ಸಾಧ್ಯವಾಗುತ್ತದೆ. ಅಕಸ್ಮಾತ್ ನಿಮ್ಮ ವದನವು ಉತ್ತರದ ಕಡೆಗಿದ್ದಲ್ಲಿ ಆಗ ಎಡಬದಿಗೆ ಭಾರವಾದ ಟೇಬಲನ್ನು ಇರಿಸಿಕೊಳ್ಳಿರಿ. ಅಕಸ್ಮಾತ್ ವದನವು ಪೂರ್ವ ದಿಕ್ಕಿನ ಕಡೆಗಿದ್ದರೆ ಆಗ ಬಲಬದಿಗೆ ಭಾರವಾದ ಟೇಬಲ್ ಇರಿಸಿ ಹಾಗೂ ಅದರ ಮೇಲೆ ನಿಮ್ಮ ಫೈಲ್, ಫೋಲ್ಡರ್, ಎಲೆಕ್ಟ್ರಾನಿಕ್ ಪರಿಕರಗಳಾದ ಕಂಪ್ಯೂಟರ್ ಇತ್ಯಾದಿಗಳನ್ನಿರಿಸಿರಿ. ಎಂದೆಂದಿಗೂ ವಿಶಾಲವಾದ ಅಥವಾ ಚೌಕಾಕಾರದ ಟೇಬಲ್ಲಿನ ಮೇಲೆ ಕೆಲಸ ಮಾಡಿರಿ. ಅದರ ಉದ್ದಗಲಗಳು 12ಗಿಂತಲೂ ಹೆಚ್ಚಾಗಿರಲೇಬಾರದು. ಆಕಾರದ ಟೇಬಲ್ ಎಂದಿಗೂ ಸರಿಯಾಗಿರಲಾರದು. ಯಾವುದಕ್ಕೆ 4 ಮೂಲೆಗಳಿರುವುದೋ ಅದೇ ಉತ್ತಮವಾದ ಟೇಬಲ್ ಎಂದೆನಿಸಿಕೊಳ್ಳುತ್ತದೆ. ಯಾವುದು ನಿಷಿದ್ಧ? ನಿಮ್ಮ ಡೆಸ್ಕ್ ಮೇಲೆ ಪರಮಾತ್ಮನ ಮೂರ್ತಿಯನ್ನಾಗಲಿ ಫೋಟೋವಾಗಲಿ ಇರಿಸಬೇಡಿ. ಇದು ಸನ್ಮಾನಪೂರ್ವಕವಾಗಿ ಇರುವುದಿಲ್ಲ. ನಿಮ್ಮ ಕೆಲಸದ ಟೇಬಲ್ ಮೇಲೆ ಎಂದಿಗೂ ಊಟವನ್ನು ಮಾಡದಿರಿ. ನಿಮ್ಮ ವರ್ಕಿಂಗ್ ಟೇಬಲ್ ಮೇಲೆ ಕುಳಿತು ಮ್ಯಾಗಜೀನ್ ಓದುವುದೋ ಅಥವಾ ಬೇರಾವ ರೀತಿಯ ಮನರಂಜನೆ ಮಾಡುವುದೋ ಮಾಡಲೇಬೇಡಿರಿ. ಇಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.